ಯಾವುದೇ ಕಂಪನಿ ಇರಲಿ, ಗ್ರಾಹಕರೆಂದರೆ ದೇವರಿದ್ದಂತೆ. ಆದರೆ ಅದೇ ಗ್ರಾಹಕನೊಬ್ಬ ತಾನು ಖರೀದಿ ಮಾಡಿಕೊಂಡ ವಾಹನವನ್ನ ರಿಪೇರಿ ಮಾಡಿಕೊಡಲು ಕೇಳಿದರೆ ಅಲ್ಲಿ ಕೆಲಸ ಮಾಡುವಾತ ಗ್ರಾಹಕನಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾನೆ ಎಂದು ಗ್ರಾಹಕನೊಬ್ಬ ಈಗ ಆರೋಪಿಸಿದ್ದಾನೆ. ಎಸ್, ಕರದಂಟಿನ ನಗರಿ ಗೋಕಾಕ್ ನಗರದ ಎಪಿಎಂಸಿ ಮಾರ್ಗದಲ್ಲಿರುವ ಟಾಟಾ ಮೋಟಾರ್ಸ್ ಶೋರೂಮ್ನಲ್ಲಿ ಇಪ್ಪತ್ತೆರಡು ತಿಂಗಳುಗಳ ಹಿಂದೆ ಗೋಕಾಕ್ ಫಾಲ್ಸಿನ ನೂರ್ ಮಹಮ್ಮದ್ ಮಕಾಂದರ್ ಎಂಬಾತ ಗೋಕಾಕ್ದಲ್ಲಿರುವ ಮಾನಿಕ್ಬಾಗಿನ ಟಾಟಾ ಮೋಟಾರ್ಸ್ ಶೋರೂಮ್ನಲ್ಲಿ ಸರಕು ಸಾಗಾಣಿಕೆ ಮಾಡಿ ಜೀವನ ನಡೆಸಲು ಬಿ ಫೈವ್ ಜೀರೋ ಟಾಟಾ ಖರೀದಿ ಮಾಡಿದ್ದ. ಇನ್ನು ಖರೀದಿ ಮಾಡುವಾಗ ತೆಗೆದುಕೊಂಡ ವಾಹನ ತೊಂದರೆಯಾಗಿ ನಿಂತಿದ್ದ ಜಾಗದಿಂದ ತರುವುದಾಗಿ ಹೇಳಿದ್ದರು. ಅಷ್ಟೇ ಅಲ್ಲ, ಎರಡು ವರ್ಷ ವಾರಂಟಿ ಗ್ಯಾರಂಟಿ ಇದ್ದರೂ ಸಹ ವಾಹನವನ್ನ ರಿಪೇರಿ ಮಾಡಿಕೊಡುತ್ತಿಲ್ಲ. ಹಲವಾರು ಬಾರಿ ವಾಹನದ ತೊಂದರೆ ಆಗುತ್ತಿರುವುದನ್ನ ಹೇಳಿದರೂ ಸಹ ಕ್ಯಾರೆ ಅನ್ನುತ್ತಿಲ್ಲ ಎಂದು ಆರೋಪಿಸಿದ್ದು. ಅಷ್ಟೇ ಅಲ್ಲದೆ ಇನ್ನು ಗೋಕಾಕ್ನಲ್ಲಿರುವ ಶೋರೂಮ್ಗೆ ಕೇಳಲು ಹೋದರೆ ಅಲ್ಲಿನ ಕೆಲಸಗಾರ ಸಚಿನ್ ಈತ ಗ್ರಾಹಕರೆನ್ನದೇ ಚಪ್ಪಲಿ ತೋರಿಸಿ ಇಲ್ಲಿ ಶೋರೂಮ್ ಇಲ್ಲ, ಬೆಳಗಾವಿಗೆ ಹೋಗು, ನಾನು ಇಲ್ಲಿ ದುರಸ್ತಿ ಮಾಡೋದಿಲ್ಲ ಎಂದು ನಿಂದಿಸಿದ್ದಾನೆಂದು ಗಂಭೀರ ಆರೋಪ ಮಾಡಿದ್ದಾರೆ. ಅದರ ಜೊತೆಯಲ್ಲಿ ಗೋಕಾಕ್ ಟಾಟಾ ಮೋಟಾರ್ಸ್ ಶೋರೂಮ್ನಲ್ಲಿ ಯಾರೂ ವಾಹನ ಖರೀದಿಸಬೇಡಿ ಎಂದು ಈಗ ನೊಂದ ಗ್ರಾಹಕ ವಿನಂತಿಸಿದ್ದಾನೆ.
ಟಾಟಾ ಕಂಪ್ನಿಯವ್ರ ಗಾಡಿ ತೊಗೊಂಡಿದ್ರು ನಾವು, ನಮಗೇನು ದಾದ ಮಾಡೋರು ಇಲ್ಲ ಅವ್ರ. ಮತ್ತು ನಮ್ಮದು ಗಾಡಿ ಗೇರ್ ಬಾಕ್ಸ್ ತೆಗೆದು ಒಳ್ಳೆ ನಾಲ್ಕೈದು ಸರ್ತಿ ತೆಗೆದು ಬಂದ್ರು ಹೊಳ್ಳಿ ಬೇರೆ ಹಾಕಿ ಕೊಡೋರು ನಮಗೆ ಅವ್ರ. ಮತ್ತು ಏನು ಹೇಳಕ್ ಅಂದ್ರೆ ಅಲ್ಲಿ ಹೋಗು, ಬೆಳಗಾವ್ಗೆ ಹೋಗು ಅಂತಾರ್ರಿ. ನಮಗೆ ಇಲ್ಲಿ ಬಂದ್ರೆ ಏನು ದಾದ್ ಮಾಡುವಾರ ಅವ್ರ. ಯಾರು ಬಡ್ರು ಬಗ್ರ ಇಂಟ್ರಾದವ್ರ ಗಾಡಿ ತೊಗೋಬ್ಯಾಡ್ರಿ. ಯಾರು ಬಡ್ರು ಬಗ್ರ ಇಂಟ್ರಾದವ್ರ ಗಾಡಿ ತೊಗೋಬ್ಯಾಡ್ರಿ. ಚಿತ್ರದುರ್ಗದಾಗ ಬಂದ್ ಬಿತ್ರಿ, ಮತ್ತೆ ಇಲ್ಲಿ ಬೆಳಗಾವ್ದಾಗ ಬಂದ್ ಬಿತ್ತು, ಒಂದ್ ನಾಲ್ಕೈದು ತಗೊಂಡ್ ಬಂದ್ ಬಿದ್ರು ಅವ್ರೇನು ಬಂದು ಗಾಡಿ ಎಳ್ಕೊಂಡು ಹೋಗ್ಲಿ, ನಾವೇ ಎಳ್ಕೊಂಡು ಹೋಗಿ ಶೋರೂಮ್ ಕೈಸಿ ನಮ್ಮದ್ ನಾವು ತೆಗ್ದ ಮಾಡ್ಕೊಂಡು ಬಂದವ್ರಿ.
ಗಾಡಿ ತೊಗೊಂಡು ಎಷ್ಟು ವರ್ಷ ಆತ್ರಿ?
ಗಾಡಿ ಇಪ್ಪತ್ತು ತಿಂಗಳ ಆತ್ರಿ. ಇಪ್ಪತ್ತು ತಿಂಗಳದಾಗ ಐದು ಸರ್ತಿ ಆರು ಸರ್ತಿ ಗೇರ್ಬಾಕ್ಸ್ ಹಾಕೊಂಡ್ರಿ.
ವ್ಯಾರಂಟಿ ಏನು ಇಶ್ಯೂ ಅವ್ರ?
ಏನು ಬೇರೆ ವಿಷಯ ಅಂದ್ರೆ ಗಾಡಿ ಟೈರ್ ತಿನ್ನೋದ್ರಿ, ಮತ್ತ ಗಾಡಿ ಪಾಠ ಬಗ್ಗಾತೈತ್ರಿ. ನಮ್ಮದೆಲ್ಲ ಹಿಂಗೆ ತ್ರಾಸ ಇದ್ರು ನಮಗ್ ಕಂತ್ ಕಟ್ಟಕ್ ಆಗವತ್ರಿ ಅಂತ ಹೇಳಿ ನಾವ್ ಹೇಳಿದ್ರು ನಮಗೇನ್ ದಾದ ಮಾಡೋರು ಅವ್ರ.
ಒನ್ ಮಿನಿಟ್ ಸರ್.
ಸಚಿನ್ ಅನ್ನೋ ಹುಡುಗ ಇಲ್ಲಿ ಬಂದು ಬಳಕ ಕೇಳತ್ಲೆ ಅವ್ ನಮಗ ಚಪ್ಪಲ್ ತೋರ್ಸುದು ಬೇಯ್ದು ಮಾಡತ್ತನ್ರಿ. ನೀವು ಬೆಳಗಾಂಕ್ ಹೋಗ್ರಿ, ಇಲ್ಯಾಕ್ ಬಂದಿರಿ ಅನ್ನತ್ತಾರ್ರಿ. ಮತ್ ನಮಗೇನ್ ದಾದ್ ಮಾಡೋರ ಅವ್ರ.
ಗೋಕಾಕ್ನಾಗ ಸರ್ವಿಸ್ ಐತಂತ ಇಲ್ಲಂತ್ರಿ?
ಗೋಕಾಕ್ದಾಗ ಸರ್ವಿಸ್ ಇಲ್ಲ ಅಂತಾರ ಅವ್ರ, ಬೆಳಗಾಂಕ್ ಹೋಗ್ರಿ ಅಂತಾರು. ಒಂದ್ ಬ್ರೇಕ್ ಲೈನ್ ಆದ್ರೂ ಬೆಳಗಾಂಕ್ ಹೋಗಿ ತೊಗೊಂಡ್ಬರುದು ನಾವ.
ಫಸ್ಟ್ ಗಾಡಿ ತಗೋತ್ ಗೋಕಾಕ್ನಾಗ ಸರ್ವಿಸ್ ಐತಂತ ಹೇಳಿದಾರ ಇಲ್ರಿ ಅವ್ರು?
ಹಾ, ಗೋಕಾಕ್ದಾಗ ಸರ್ವಿಸ್ ಕೊಡ್ತೋ ಅಂತ ಹೇಳಿದಾರ ನಮಗ. ನೀ ಎಲ್ಲಿ ನಿಲ್ತಿದ್ದ ಅಲ್ಲಿ ಬರ್ತೋ ಅಂತ ಹೇಳಿದಾರು.
ಮತ್ತೆ ಈಗ ಯಾಕೆ ಕೊಡವಾರಂತ್ರಿ?
ಈಗ ಯಾರು ಬರವಾರ ನಮ್ ಕಡೆ ಅವ್ರ. ಇಲ್ಲಿ ನಾವು ಶೋರೂಮ್ ಬಂದ್ರು ದಾದ್ ಮಾಡುವಾರ. ನಮಗೂ ಚಪ್ಪಲ್ ತೋರ್ದು ಬೇಯ್ದು ಮಾಡತ್ತಾರ್ರಿ ಸಚಿನ್ ಅನ್ನೋ ಹುಡುಗ.
ಇನ್ನು ಯಾವಾಗ ಗ್ರಾಹಕರು ನಮ್ಮ ಶೋರೂಮ್ಗೆ ಬರುತ್ತಾರೋ, ನಮ್ಮಲ್ಲಿ ಖರೀದಿ ಮಾಡುತ್ತಾರೋ ಎಂದು ಕಾದು ಕುಳಿತಿರುವ ಈಗಿನ ಕಾಲದಲ್ಲಿ ಗ್ರಾಹಕರಿಗೆ ಚಪ್ಪಲಿ ತೋರಿಸುತ್ತಿದ್ದಾನೆ ಎಂದರು ಯಾವ ರೀತಿ ಶೋರೂಮ್ ನಡೆಯುತ್ತದೆ ಎಂದು ನೀವೇ ಯೋಚನೆ ಮಾಡಬೇಕಾಗಿದೆ.